Guys, welcome to my YouTube channel. ನಾನು ಇವತ್ತೊಂದು ಪ್ಲೇಸ್ ಕಡೆ ಹೋಗ್ತಿದ್ದೀನಿ ಗೈಸ್. ಯಾವ ಪ್ಲೇಸ್ ಕಡೆ ಅಂದರೆ ಹೊಸನಗರದಲ್ಲಿರೋ ಗೋಮುಖ ಅಂತ. ಇನ್ಸ್ಟಾಗ್ರಾಮಲ್ಲಿ ಭಾರಿ ವೈರಲ್ ಆಗೋ ವಿಡಿಯೋ ಒಂದು, ವೈರಲ್ ಅಂತಲ್ಲ, ಇತ್ತೀಚೆಗೆ ವಿಡಿಯೋ ಹಾಕಿದ್ದೆ. ನೋಡೋಣ ಬನ್ನಿ ಗೈಸ್, ಹೇಗಿದೆ ಗೋಮುಖ ಅಂತ. ಈಗ ಮನೆಯಿಂದ ಹೊರಟು ಟೀ ಎಲ್ಲ ಕುಡಿದು ಈಗ ಹೊರಟಿದ್ವಿ ಗೈಸ್. Guys, welcome to ತೀರ್ಥಹಳ್ಳಿಯಿಂದ ರೈಟ್ ಸ್ಟ್ರೈಟ್ ಹೋದ ಇದಿಲ್ಲ, ಟೂರಿಸ್ಟ್ ಪ್ಲೇಸ್ ಇಲ್ಲ, ಆಗಿಲ್ಲ ಅದಿನ್ನು. ಹಿಂಗೆ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ತಿದ್ದೆ, ಅದು ಹಂಗೆ ನೋಡಿ ಅದಕ್ಕೆ ಈಗ ಅಲ್ಲಿ ಹೋಗೋಣ ಅಂತ ಮನ್ಸಾಗಿದೆ, ಹೋಗ್ತೀನಿ ಗೈಸ್. ಮಿಸ್ ಆಗಿ ರೋಡು ಬಂದೆ ಗೈಸ್. ಈಗ ಇಲ್ಲೇ ಹತ್ತದಲ್ಲೇ ಇದೆ ನೋಡಿ ಗೈಸ್. ಈಗ ಹಳೆ ಕಾಲದ್ದು ಸ್ಟ್ರೈಟ್ ಇದೇ ರೋಡು ಅಂತ ಅನ್ಕೊಂಡು ಹೋಗ್ತಿದ್ದೆ ಮ್ಯಾಪಲ್ಲೇ ಗೂಗಲ್ ಹಾಕೊಂಡು ಮಾತು ಕೇಳ್ಕೊಂಡು. ನೋಡ್ಬೇಕು ಏನಾಗುತ್ತೆ ಅಂತ. Your is destination is end ಅಂತ ಬಂದರೆ ಗೋವಿಂದ. ಬಂದೆ ಗಾಯ್ಸ್. ಬನ್ನಿ ಗಾಯ್ಸ್, ಹೋಗೋಣ ಒಳಗೆ, ಹೇಗಿದೆ ನೋಡ್ಕೊಳ್ಳೋಣ. ಇದೊಂದು ಹಿಂದೆ ಕೆರೆ ಇದೆ, ಆ ಕೆರೆಯಿಂದ ಇಲ್ಲಿ ನೀರು ಕಳ್ಸೋಕ್ಕೆ ಏನೋ ಮಾಡಿದ್ದಾರೆ ಗೈಸ್. ಇದು ಐಡಿಯಾ ಇದು. ಬನ್ನಿ ಗೈಸ್, ತೋರಿಸ್ತೀನಿ ಗೈಸ್ ಒಳಗಡೆ ಹೇಗಿದೆ ಅಂತ. ಇತ್ತಿತ್ತಲಾಗೆ ಎಲ್ಲ ಕ್ಲೀನ್ ಮಾಡಿದೆ ಗೈಸ್. ಇದು ನೋಡಿ ಹೇಗಿದೆ ಮುಖ. ಕಿವಿ ಹತ್ರ ಹೋಗ್ತಿದ್ದೀನಿ ಗೈಸ್ ಈಗ. ಇದು ಕಿವಿ, ಇದು ನೋಡ್ಬೇಕು ನೋಡಿ ಹೇಗಿದೆ. ಹಿಂದ್ಗಡೆ ಕೆರೆ, ದೊಡ್ಡ ಕೆರೆ. ಸೊ ನನಗೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ನೋಡಿ, ಈ ಕಿವಿಯಿಂದ ಹತ್ತಿದೆ, ಈ ಕಿವಿಯಿಂದ ಬೀಳ್ತಿದೆ ನೋಡಿ. ವಿಡಿಯೋ ಎಲ್ಲ ಕರಾವಳಿ ಸೈಡು ನೋಡ್ತಿರ್ಬೋದು, ಅಂದರೆ ಕಾರ್ಕಳ ಸೈಡು. ಅವ್ರಿಗೆ ಹೇಳೋದು ನಾನೊಂದೇ ಮಾತು, ವಿಡಿಯೋ ತೂಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ, ಲೈಕ್ ಮಲ್ಪ್ಲೆ ಗೈಸ್, ಸಪೋರ್ಟ್ ಮಲ್ಪ್ಲೆ ಗೈಸ್ ಮಾತಿರಲ್ಲ.